Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋದಲ್ಲಿ ನಾನು ನನ್ನ ಅಜ್ಜಿ ಶೈಲಿನಲ್ಲಿ ಮೀನು ಸಾಂಬಾರ್ ರೆಸಿಪಿನ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ನಾವಿಲ್ಲಿ ನಾವು ಯಾವಾಗಲೂ ಹಂಪಾಪುರ ಅನ್ನೋ ಊರಿದೆ ಇಲ್ಲಿ, ಅಲ್ಲೇ ಫಿಶ್ನ ತೊಗೊಂಬರೋದು. ನೋಡಿ, ನನ್ನ ಹಸ್ಬೆಂಡ್ ಬೆಳಿಗ್ಗೆನೇ ಫಿಶ್ನ ತರೋದಕ್ಕೆ ಮಾರ್ಕೆಟ್ಗೆ ಹೋಗಿದ್ರು, ಬಟ್ ಅಲ್ಲಿ ಫಿಶ್ಶೇ ಇಲ್ವಂತೆ ಫ್ರೆಂಡ್ಸ್. ಮಳೆ ತುಂಬ ಒಂದು ವೀಕು ಜೋರಾಗಿ ಬಂದಿರೋದ್ರಿಂದ ಹೊಳೆನಲ್ಲಿ ಮೀನುಗಳೇ ಇಲ್ವಂತೆ. ಹಾಗಂತ ಅಲ್ಲಿ ಮಾ ಮಾರಾಟಗಾರರು ಇರ್ತಾರಲ್ಲ, ಅವರು ಹೇಳಿದ್ರಂತೆ. ತುಂಬ ಒಂದು ಟೂ ಟು ತ್ರೀ ಅವರ್ಸು ಕಾದ ನಂತರ ಫಿಶ್ಶು ಒಂದು ಒಂದು ಚೀಲದಷ್ಟು ಸ್ಟಾಕ್ ಅಷ್ಟೇ ಅಂತೆ ಬಂದಿದ್ದು. ಹೊಳೆಯಿಂದ ಸಿಕ್ಕಿದ್ದನ್ನು ತೊಗೊಂಬಂದಿದ್ದು ಮಾರ್ಕೆಟ್ಗೆ. ನಾವು ಕಾಟ್ಲ ಮೀನು ತರೋದಕ್ಕೆ ಅಂತ ಹೋಗಿದ್ರು ನನ್ನ ಹಸ್ಬೆಂಡ್, ಬಟ್ ಅಲ್ಲಿ ಕಾಟ್ಲ ಮೀನೇ ಸಿಗ್ಲಿಲ್ವಂತೆ. ನೋಡಿ, ಇದನ್ನು ನಾವು ಬಾಚಣಿಗೆ ಮೀನು ಅಂತ ಕರಿತೀವಿ. ಅದರಲ್ಲೂ ಇದ್ದಿದ್ರಲ್ಲಿ ಅದು ಸ್ವಲ್ಪ ದಪ್ಪದು ನಮಗೆ ಸಿಕ್ಕಿದೆ. ನೋಡಿ, ಇಲ್ಲಿ ಮೂರು ಮುಕ್ಕಾಲು ಕೆ ಜಿಯಷ್ಟು ಫಿಶ್ ಇತ್ತಂತೆ. ಅದನ್ನು ಎಲ್ಲ ಕ್ಲೀನಿಂಗ್ ಎಲ್ಲ ಮುಗ್ದು ಇಲ್ಲಿ ಮೂರುವರೆ ಕೆ ಜಿಯಷ್ಟು ಫಿಶ್ ಸಿಕ್ಕಿದೆ ನಮಗೆ. ಇದನ್ನು ಅವರು ಅವ್ರ ಹತ್ರ ಕ್ಲೀನ್ ಮಾಡಿಸ್ಕೊಂಡು ಬಂದು ನಂತರ ನಾವು ಮನೆಯಲ್ಲಿ ಇದನ್ನು ರಾಗಿ ಹಿಟ್ಟು ಮತ್ತು ಉಪ್ಪಿನ ಪುಡಿಯಿಂದ ನೀಟಾಗಿ ಅದನ್ನು ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಅದು ಹೇಗೆ ಅಂದರೆ, ಅವು ಮೇಲ್ಗಡೆ ಇರುತ್ತೆ ನೋಡಿ ಬ್ಲ್ಯಾಕಿಶ್, ಅದೆಲ್ಲ ಹೋಗಿ ಈ ಥರ ನೀಟಾಗಿ ನೋಡಿ. ಇಷ್ಟು ಫಿಶ್ನ ಕ್ಲೀನ್ ಮಾಡೋದಕ್ಕೆ ನನ್ನ ಹಸ್ಬೆಂಡ್ ಒನ್ ಅವರ್ ತೊಗೊಂಡಿದ್ದಾರೆ. ತುಂಬ ಕ್ಲೀನಾಗಿ ಫಿಶ್ನ ಕ್ಲೀನ್ ಮಾಡಿದ್ದಾರೆ ಅವರು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಆ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟಷ್ಟು ಕಡಿಮೆ ಆಗ ಆಗಿರುತ್ತೆ. ನೋಡಿ, ಇವಾಗ ಫಿಶ್ನ ರೆಡಿ ಮಾಡ್ಕೊಂಡು ಈ ಕಡೆ ಇಟ್ಕೊಂಡಿದ್ದೀನಿ. ಈಗ ಮಸಾಲೆಗೆ ನಾನಿಲ್ಲಿ ಎರಡು ದಪ್ಪ ಗಾತ್ರದ ಈರುಳ್ಳಿನ ತೊಗೊಂಡಿದ್ದೀನಿ, ಎರಡು ದಪ್ಪ ಗಾತ್ರದ ಟೊಮೆಟೊ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಷ್ಟು ಕರಿ ಕಾಳುಮೆಣಸನ್ನ ಕಾಳುಮೆಣಸು ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಚಕ್ಕೆ ಸ್ವಲ್ಪ ಲವಂಗ ಮತ್ತು ಒಂದು ಏಲಕ್ಕಿ, ಒಂದು ಮುಕ್ಕಾಲು ಬೌಲಷ್ಟು ಕಾಯಿ ತುರಿ ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ, ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಇದು ಬೇಳೆ ಸಾಂಬಾರು ಪೌಡರ್ ಒಂದು ನಾಲ್ಕು ಸ್ಪೂನಷ್ಟು ತೊಗೊಂಡಿದ್ದೀನಿ ಮತ್ತು ಹುಣಸೆ ರಸನ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸು ಬೇಕು ಫ್ರೆಂಡ್ಸ್. ಈ Fish curry ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನನ್ನ ಅಜ್ಜಿ ಯಾವಾಗಲೂ ಇದೇ ಥರ ಮಾಡ್ತಿದ್ದಿದ್ದು, ನಾನು ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ನೋಡಿ, ಇವಾಗ ನಾವು ತೊಗೊಂಡಿದ್ವಂಥ ಮಸಾಲ ಪದಾರ್ಥಗಳನ್ನೆಲ್ಲ ಒಟ್ಟಿಗೆನೆ ಹಾಕ್ಕೊಂಡು ರುಬ್ಕೋಬೇಕು. ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಥರ ಬೇರೆ ಬೇರೆ ಮಸಾಲಗಳನ್ನ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ ಈ ಫಿಶ್ ಕರಿಗೆ. ಎಲ್ಲನೂ ಒಟ್ಟಿಗೆನೆ ಸೇರಿಸಿ ರುಬ್ಕೊಳ್ಳೋದಷ್ಟೇ. ಇದು ತುಂಬ ಈಸಿ ಪ್ರೊಸೀಜರು, ಬಟ್ಟು ಟೇಸ್ಟ್ ಅಂತೂ ಹೇಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೋಡಿ, ಅದು ಸ್ವಲ್ಪ ನುಣ್ಣಗಾದ ನಂತರ ಕಾಯಿ ತುರಿಯೋದೆಲ್ಲ ನಾವು ತಗೊಂಡಿದ್ದಂಥ ಖಾರದ ಪುಡಿನ ಹಾಕ್ಕೊಂಡು ನಾನು ಹುಣಸೆ ಹುಳಿದು ರಸ ಇತ್ತು ನೋಡಿ, ಅದರಲ್ಲೇ ಆಡಿಸ್ಕೋತಾ ಇದ್ದೀನಿ. ನೋಡಿ, ಈ ಥರ ಫೈನ್ ಪೇಸ್ಟಾಗಿ ನೀವು ರುಬ್ಕೋಬೇಕು ನೀಟಾಗಿ. ನಂತರ ನಾನಿಲ್ಲಿ ಒಂದು ದಪ್ಪ ಗಾತ್ರದ ದಪ್ಪ ತಳ ಇರೋ ಕಡಾಯಿನ ತೊಗೊಂಡಿದ್ದೀನಿ. ನಾನು ಈ ಫಿಶ್ ಕರಿಗೆ ಯಾವುದೇ ರೀತಿಯಾದ ಒಗ್ಗರಣೆನಾಗಲಿ ಅದನ್ನೆಲ್ಲ ಏನೂ ಮಾಡಲ್ಲ. ನಾನು ಯಾವಾಗ ಮಾಡಿದ್ರು ಫಿಶ್ ಕರಿನ ಇದೇ ಟೈಪ್ಸ್ ಮಾಡೋದು. ಏನಕ್ಕಂದರೆ ಇದ್ರ ಟೇಸ್ಟ್ ಮುಂದೆ ಇನ್ಯಾವ ಥರ ಮಾಡಿದ್ರು ಅಷ್ಟು ಅದು ಚೆನ್ನಾಗಿರಲ್ಲ.
ನಾನು ಬೇರೆ ಚಿಕನ್ ಮಟನ್ನ ಬೇರೆ ಬೇರೆ ಥರ ಬೇಕಾದರೆ ಟ್ರೈ ಮಾಡ್ತೀನಿ, ಬಟ್ ಈ Fish curry ಅಂತೂ ನಾನು ಯಾವಾಗಲೂ ಅವಾಗಿಂದನೂ ನಾನು ಇದೊಂದೇ ಸ್ಟೈಲ್ನಲ್ಲಿ ಮಾಡೋದು. ಈ ಥರ ಮಾಡಿದ್ರೇ ನಮ್ಮ ಮನೆಯಲ್ಲಿ ಇಷ್ಟ ಆಗೋದು. ನೋಡಿ, ಆ ಮಸಾಲೆ ರುಬ್ಕೊಂಡಿದ್ದಂಥ ಪ್ರತಿ ಎಲ್ಲ ಮಸಾಲೆನೂ ಒಟ್ಟಿಗೆ ಒಂದು ಪಾತ್ರೆಗೆ ನೀವು ಹಾಕ್ಕೊಂಡು ಈ ಪಾತ್ರೆಯಲ್ಲೇ ನೀವು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಬಿಡ್ಬೇಕು. ಉಪ್ಪು, ಹುಳಿ, ಖಾರ ಪ್ರತಿಯೊಂದು ಮತ್ತು ಕನ್ಸಿಸ್ಟೆನ್ಸಿ ಎಲ್ಲನೂ ಕೂಡ ನೀವು ಇಲ್ಲೇ ಫಿಕ್ಸ್ ಮಾಡ್ಕೊಬಿಡ್ಬೇಕು. ನೋಡಿ, ನಾವು ಮಿಕ್ಕಿದಂಥ ಹುಣಸೆ ರಸನೂ ಹಾಕ್ಕೊಂಡು ನೀಟಾಗಿ ಉಪ್ಪು ಮತ್ತು ಎಣ್ಣೆ ಎಲ್ಲ ಪ್ರತಿಯೊಂದು ಇಲ್ಲಿಗೇನೆ ಹಾಕ್ಕೋಬೇಕು ಫ್ರೆಂಡ್ಸ್. ನನ್ನ ಅಜ್ಜಿಯಂತೂ ಇದೇ ಥರ ಮಾಡ್ತಿದ್ದಿದ್ದು. ಈ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫ್ರೆಂಡ್ಸ್, ಈ ಕರಿ ಅಂತೂ ನೀವು Fish curry ಈ ಥರ ಮಾಡಿ ನೋಡಿ, ಯಾವುದೇ ರೀತಿ ಒಗ್ಗರಣೆನೂ ಹಾಕೋದು ಬೇಡ, ಬೇರೆ ಥರ ನೀವೇನೂ ಮಾಡೋದು ಬೇಡ. ಸಿಂಪಲ್ಲು, ಬಟ್ಟು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದು ಚೆನ್ನಾಗಿ ಕುದು ಕುದಿಬೇಕು. ಇದು ಎಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟ್ ವೈಸು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿಗೇನೆ ಉಪ್ಪನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಕನ್ಸಿಸ್ಟೆನ್ಸಿನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಆ ಮಿಕ್ಸರ್ ಜಾರ್ನಲ್ಲಿರೋ ಅಂಥ ಮಸಾಲೆಗಳನ್ನೆಲ್ಲ ನೀವು ನೀಟಾಗಿ ಹಾಕ್ಕೊಂಡು ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ನೀವು ಇವಾಗಲೇ ಸೇರಿಸ್ಕೋಬೇಕಾಗುತ್ತೆ. ನಂತರ ಇದಂತೂ ಸೀಕ್ರೆಟ್ ಅನ್ಸ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹರಳೆಣ್ಣೆ ಬರುತ್ತೆ ನೋಡಿ, ಕ್ಯಾಸ್ಟರ್ ಆಯಿಲು ಅಂತಾರಲ್ಲ, ಅದನ್ನು ಒಂದು ಸ್ಪೂನಷ್ಟು ಯೂಸ್ ಮಾಡಿದ್ದೀನಿ. ಅದ್ರ ಜೊತೆಗೆ ನಾವು ಅಡುಗೆಗೆ ಬಳಸೋ ಅಂಥ ಆಯಿಲ್ನು ಕೂಡ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆ ಆಯಿಲ್ನು ಕೂಡ ನಾವು ಈ ಟೈಮ್ನಲ್ಲೇ ಹಾಕೋಬಿಡಬೇಕು. ನೋಡಿ, ನಂತರ ನಾನು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳೋಕ್ಕೆ ಮತ್ತೆ ನೀರನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಿಸಿ ನೀರನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲ್ಲನೂ ಈ ಥರ ನೀವು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು fifteen to twenty minutes gas stove ಮೇಲೆ ಇಟ್ಟು ಅದನ್ನು ಕುದಿಸೋದಷ್ಟೇ. ಯಾವುದೇ ರೀತಿ ಒಗ್ಗರಣೆ ಬೇಕಾಗಿಲ್ಲ ಈ ಸಾಂಬಾರಿಗೆ, ಯಾವುದೇ ರೀತಿಯಾದ ಬೇರೆ ಪ್ರೊಸೀಜರ್ ಬೇಕಾಗಿಲ್ಲ. ಈ ಪ್ರೊಸೀಜರೇ ತುಂಬ ಈಸಿ, ಬಟ್ಟು ಟೇಸ್ಟ್ ಅಂತೂ ನೀವು ಯಾವ ರೆಸ್ಟೋರೆಂಟ್ಸಲ್ಲೂ ಈ ಥರ ಫಿಶ್ ಕರಿನ ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಅದು ಒಂದು ಕುದಿ ಬಂದ ನಂತರ ಮತ್ತೆ ಅದನ್ನು ನೋಡಿ ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಉಪ್ಪು, ಹುಳಿ, ಖಾರ ಎಲ್ಲನೂ ನೀಟಾಗಿ ಸೆಟ್ ಮಾಡಿಕೊಂಡು ಮತ್ತೆ ಮುಚ್ಚಳ ಮುಚ್ಚಿ ಒಂದು ಟೆನ್ ಮಿನಿಟ್ಸ್ ಅದನ್ನು ನೀಟಾಗಿ ಕುದಿಯೋದಕ್ಕೆ ಬಿಡಿ. ಅದು ಫುಲ್ಲು ಕಲ್ಲರು ಚೇಂಜ್ ಆಗುತ್ತೆ ಫ್ರೆಂಡ್ಸ್. ನಾವು ಹಾಕಿದ್ದಾಗ ಖಾರ ಅಂದರೆ ಈ ಕಲರ್ ಇರುತ್ತಲ್ಲ ನೋಡಿ, ಅದು ತುಂಬ ಡಾರ್ಕಿಶ್ ಆಗಿ ತಿರ್ಗ ತಿರುಗುತ್ತೆ. ನೋಡಿ, ನಾನು ಹಾಕಿದಷ್ಟು ಸಾಂಬಾರಲ್ಲಿ ಎಷ್ಟು ಕುದ್ದು ಆವಿಯಾಗಿದೆ. ಈ ಥರ ಹುಳಿ ಹಾಕಿರೋದ್ರಿಂದ, ನಾವು ಹುಣಸೆ ಹುಳಿನ ಹಾಕಿರೋದ್ರಿಂದ ಅದ್ರ ರಾ ಸ್ಮೆಲ್ಲೆಲ್ಲ ನೀಟಾಗಿ ಹೋಗಿ ಅದು ಸಾಂಬಾರು ಎಷ್ಟು ಕುದಿಯುತ್ತೋ ಅಷ್ಟು ಸಾಂಬಾರು ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ಅದು ನೀಟಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡ ನಂತರ ನಾವು ಫಿಶ್ನ ತೊಳೆದಿಟ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ಬಿಟ್ಟು ನೀವು ಮತ್ತೆ ಫಿಫ್ಟೀನ್ ಮಿನಿಟ್ಸು ಯಾವುದೇ ರೀತಿ ಸೌಟ್ ಅಥವಾ ಏನು ಹಾಕಿ ಕಲಸೋದೇ ಬೇಕಾಗಿಲ್ಲ. ನೀವು ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಅರ್ಧ ಮುಚ್ಚುಳನ ಮುಚ್ಚಿ ಫಿಫ್ಟೀನ್ ಮಿನಿಟ್ಸು ಕುದಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ನನ್ನ ಅಜ್ಜಿ ಮಾಡ್ತಾ ಇರಬೇಕಾದ್ರೆ ಆವಾಗ ಜಾಸ್ತಿ ಫಿಶ್ನ ಕುದಿಸ್ತಿರ್ಲಿಲ್ಲ. ಬಟ್ ಅವಾಗ ಫಿಶ್ದು ಸ್ಟ್ರಕ್ಚರೇ ಬೇರೆ ಇತ್ತು ಅನ್ಕೋತೀನಿ. ಅವರು ಹಿಂಗೆ ಹಾ ಕುದಿ ಬಂದ ತಕ್ಷಣ ಹಾಕ್ಬಿಟ್ಟು ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡೋರು. ಬಟ್ ಅವಾಗಲೇ ತುಂಬ ಚೆನ್ನಾಗಿ ಫಿಶ್ಶು ಬೆಂದೋಗಿರೋದು. ಬಟ್ ಇತ್ತೀಚಿನ ಮೀನುಗಳು ಅಂದರೆ ನಾವು ಯಾ ನಾನು ತಂದು ಮಾಡಿದಾಗೆಲ್ಲ ನೋಡ್ತೀನಿ, ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬೇಯಿಸಲೇಬೇಕು. ಅಂದರೆ ಸ್ವಲ್ಪ ಗಟ್ಟಿ ಇರುತ್ತೆ ಈ ಫಿಶ್ಗಳು, ಕದ್ರೋಗಲ್ಲ ಬೇಗ. ಅದರಿಂದ ನಾವೇನು ಮಾಡ್ತೀವಿ, ಒಂದು ಫಿಫ್ಟೀನ್ ಮಿನಿಟ್ಸು ಮುಚ್ಚುಳನ ಮುಚ್ಚಿ ನೀವು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೊಂಡ್ರೆ ಅದು ಒಳ್ಳೆ ಟೇಸ್ಟಿಯಾಗಿರೋಂಥ Fish curry ರೆಡಿಯಾಗೋಗುತ್ತೆ ಫ್ರೆಂಡ್ಸ್. ಮುದ್ದೆ ಮಾಡಿಕೊಂಡು ರೈಸ್ ಜೊತೆಗಂತೂ ಈ ಫಿಶ್ಶು ಕರಿ ಒಂದು ಬೆಳಿಗ್ಗೆ ಮಾಡಿ ಸಂಜೆ ತಿನ್ನಬೇಕಿಲ್ಲ, ಸಂಜೆ ಮಾಡಿ ಬೆಳಿಗ್ಗೆ ತಿನ್ನಬೇಕು. ಅಂದರೆ ಆರಿರಬೇಕು, ಅಟ್ಲೀಸ್ಟ್ ಟೂ ಅವರ್ಸ್ ಆದರೂ ಇದು ಆರಿರಬೇಕು. ಆಗಲೇ ನೋಡಿ, ಇವಾಗ ನಾನು ಫಿಫ್ಟೀನ್ ಮಿನಿಟ್ಸ್ ಬೆಂದ ನಂತರ ನಾನು ಫ್ಲೇಮ್ನ ಆಫ್ ಮಾಡಿಕೊಂಡು ಆರೋದಕ್ಕೆ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ನೋಡಿ, ನಾನು ಇದಕ್ಕೆ ಮುದ್ದೆನ ಮಾಡ್ಕೊಂಡಿದ್ದೆ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಮುದ್ದೆ ಜೊತೆ ತಿಂತಾಯಿದ್ರೆ ಏನು ಮಸ್ತಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ನೋಡಿ, ಫಿಫ್ಟೀನ್ ಮಿನಿಟ್ಸ್ ಬೇಯಿಸಿದ್ರೂ ಒಂದು ಸ್ವಲ್ಪನೂ ಕದ್ರೋಗಿಲ್ಲ ಫಿಶ್ಶು, ಅಷ್ಟು ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. Thank you.